ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ನಗರದ ವಕ್ಫ್ ಸಂಸ್ಥೆ ಜಮಾತ್ ಅಹ್ಲೆ ಇಸ್ಲಾಂನ ಆಡಳಿತ ಮಂಡಳಿ 25 ಸದಸ್ಯರ ಆಯ್ಕೆಗೆ ಚುನಾವಣೆ ಮುಕ್ತಾಯವಾಗಿದ್ದು, ಆಟೋ ಸಿಂಡಿಕೇಟ್ನಲ್ಲಿ ಸ್ಪರ್ಧಿಸಿದ್ದ ಅತಿ ಹೆಚ್ಚು 13 ಅಭ್ಯರ್ಥಿಗಳು ಜಯಗಳಿಸಿದ್ದು, ಸಹಕರಿಸಿದವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಇಮ್ತಿಯಾಜ್ ಪಾಷಾ ಮತ ಬಾಂಧವರಿಗೆ ಧನ್ಯವಾದಗಳನ್ನ ತಿಳಿಸಿ ನೂತನ ಅಹ್ಲೆ ಇಸ್ಲಾಂನ ಸದಸ್ಯರಿಗೆ ಶುಭಾಶಯ ಕೋರಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಇಮ್ತಿಯಾಜ್ ಪಾಷಾ ಅವರು, ದಿವಂಗತ ಶೇಖ್ ಫಕ್ರುದ್ದೀನ್ ಕಟ್ಟಿದಂತಹ ತಂಡ ಸಮುದಾಯದ ಜನರಿಗೆ ಮೊದಲಿನಿಂದಲೂ ಉತ್ತಮ ಕೆಲಸ ಮಾಡುತ್ತಿದೆ. ಈ ಚುನಾವಣೆಯಲ್ಲಿ ಕೂಡ ಇದೇ ತಂಡದ ಅಭ್ಯರ್ಥಿಗಳ ಅತಿ ಹೆಚ್ಚು ಗೆಲುವು ಸಾಧಿಸಿದ್ದು, ಕಡಿಮೆ ಅಂತರದಲ್ಲಿ ಹಲವಾರು ಸೋತಿದ್ದಾರೆ. ಈ ತಂಡದಲ್ಲಿ ನಗರಸಭೆ ಸದಸ್ಯರು, ವಕೀಲರು ಅನುಭವಿಸುತ್ತರಿದ್ದು ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ. ಪ್ರಮುಖವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ನೀಡುವ ಜೊತೆಗೆ ಯುವಕರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅನುಕೂಲ ಮಾಡಿಕೊಡಲು ಹೆಚ್ಚಿನ ಆದ್ಯತೆ ನೀಡಲಿದ್ದಾರೆ. ಉತ್ತಮ ತಂಡಕ್ಕೆ ಅಭೂತಪೂರ್ವ ಬೆಂಬಲ ವ್ಯಕ್ತಪಡಿಸಿದ ಮತದಾರರಿಗೆ ಧನ್ಯವಾದಗಳು. ಗೆದ್ದ ತಂಡಕ್ಕೆ ಇಮ್ತಿಯಾಜ್ ಪಾಷಾ ಶುಭಾಶಯ ತಿಳಿಸಿದ್ದಾರೆ.
ನಮಸ್ಕಾರ. ಮೊದಲನೇದಾಗಿ ಈ ಜಮಾತ್ ಅಹ್ಲೆ ಇಸ್ಲಾಂ ಎಲೆಕ್ಷನ್ ಏನು ನಡೆದೈತೆ ಚಿಕ್ಕಬಳ್ಳಾಪುರದಲ್ಲಿ, 2750 ಮತದಾರರು ಮತ್ತು ನಮ್ಮ ಟೀಮ್ ಎಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವ್ರು ಮತ ಕೊಟ್ಟು ನಮ್ಮ ಟೀಮನ್ನು ಇವತ್ತು ಫುಲ್ ಮೆಜಾರಿಟಿಯಿಂದ ಇವತ್ತು ನಮ್ಮ ಟೀಮ್ಗೆ ಆ ಪೊಸಿಷನ್ಗೆ ತೊಗೊಂಡು ಬಂದವ್ರೆ. ಅದರ ಜೊತೆಗೆ ಇದರಲ್ಲಿ ಸೀನಿಯರ್ಸ್ ಜಾಸ್ತಿ ಇದ್ದಾರೆ. ಸುಮಾರು ಒಂದು 12 ವರ್ಷ ಹಿಂದೆ I think election ಆಗಿರೋದು, ಎಲೆಕ್ಷನ್ಸ್ ಇದು ಜಮಾತ್ ಎಲ್ ಇಸ್ಲಾಂ ಎಲೆಕ್ಷನ್. ಮೊದಲು ಪಿ ಶೇಖ್ ಫಕ್ರುದ್ದೀನ್ ಸಾಹೇಬ್ರು ಅಂದ್ಬಿಟ್ಟಿದ್ರು. ಸುಮಾರು 30 ವರ್ಷ ಅವರು ಟೀಮ್ ಮಾಡಿಕೊಂಡು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅವರ ಹೆಸರೇ ತಗೊಂಡು ಇವತ್ತು ಒಂದು ಟೀಮ್ ಮಾಡಿ, ಇದರಲ್ಲಿ ಹಿರಿಯರು ಇದ್ದಾರೆ, ಯುವಕರು ಇದ್ದಾರೆ, ಒಳ್ಳೆ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ, ಅಡ್ವೊಕೇಟ್ ಇದ್ದಾರೆ. ಎಲ್ಲರೂ ಸೇರಿ ಒಂದು ಟೀಮ್ ಮಾಡಿದ್ವಿ. ಅದರಲ್ಲಿ ತಾವೆಲ್ಲ ನಮಗೆ ಸಹಕಾರ ಕೊಟ್ಟು ಗೆಲ್ಲಿಸಿದ್ದೀರಾ.
ಅದೇ ಥರ ತಾವು ಯಾವ ಥರ ನಮ್ಮ ಮೇಲೆ ಭರವಸೆ ಇಟ್ಟು ಮತ ಕೊಟ್ಟಿದ್ದೀರಾ, ನಿಮ್ಮ ಋಣ ಇದೆ, ಆ ಋಣ ನಾವು ತೀರಿಸೋ ಕೆಲಸ ಮಾಡ್ತೀರಿ. ನಮ್ಮ ಟೀಮ್ ಆ ಕೆಲಸ ಮಾಡ್ತಾರೆ. ಸುಮಾರು ಅಭಿವೃದ್ಧಿ ಕೆಲಸಗಳು ಪೆಂಡಿಂಗ್ ಇದೆ, ಆ ಕೆಲಸಗಳು ಮಾಡಿ ಅವರು ತೋರಿಸ್ತಾರೆ. ಯಾಕಂದರೆ ಒಂದು ಷರತ್ತಲ್ಲಿ ಬಂದು ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಸುಮಾರು ಚಿಕ್ಕಬಳ್ಳಾಪುರದಲ್ಲಿ ಒಂದು ಎರಡು ಮೂರು ದೊಡ್ಡ ದೊಡ್ಡ ಕೆಲಸಗಳನ್ನು ಪೆಂಡಿಂಗ್ ಇದೆ, ಆ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಅವರು ಆವಾಗಲೇ ಒಂದು ಮೀಟಿಂಗು ಆಯಿತು ನಮ್ಮದು, ಎಲ್ಲರೂ ಒಂದು ವಾದ ಕೊಟ್ಟವ್ರೆ. ಆಮೇಲೆ ಮತ್ತೆ ಒಂದು 12 ಜನ ಸೋತಿದ್ದಾರೆ. ಕೆಲವರು 150, 150 ಮತದಿಂದ ಸೋತಿದ್ದಾರೆ ಪಾಪ. ಅದರಲ್ಲಿ 250 ಓಟು ರಿಜೆಕ್ಟ್ ಆಗಿದೆ. ಅದರಲ್ಲಿ 150 ಓಟ್ ನಮಗೆ ಬೀಳಬೇಕಾಗಿತ್ತು, ಅಂತ ಓಟ್ಸ್ ಹೋಗಿದೆ. ಅದೆಲ್ಲ ಇದ್ದಿದ್ರೆ ಇವತ್ತು 22+ ನಮ್ಮ ಕಮಿಟಿ, ನಮ್ಮ ಕಮ್ಯುನಿಟಿದಲ್ಲಿ ಈ ನಮ್ಮ ಟೀಮು ಇರ್ತಾ ಇತ್ತು. ಆದರೂ ಸಹ ಗೆದ್ದಿದ್ದೀವಿ. ಇನ್ನೊಂದು ಸಾರಿ ನಿಮಗೆಲ್ಲ ಧನ್ಯವಾದಗಳು ಹೇಳ್ತೇನೆ. ಮತ್ತು ನಿಮಗೆ ವಾದ ಮಾಡ್ತೀವಿ, ನಾವು ಒಳ್ಳೆ ಕೆಲಸಗಳು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗಿದೆ, ಅದು ಹೇಳಿ ಮೊದಲು.
ನನ್ನ ಹೆಸರು ಇಮ್ತಿಯಾಜ್ ಪಾಷಾ. ನಾನು ಎಕ್ಸ್ ವಕ್ಫ್ ಬೋರ್ಡ್ ಚೇರ್ಮನ್ನು, ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ಅದು ಕೋವಿಡ್ ಸಂದರ್ಭದಲ್ಲಿ ನಾನು ಚೇರ್ಮನ್ ಆಗಿದ್ದೆ. ಈ ಜಮಾತ್ ಅಹ್ಲೆ ಇಸ್ಲಾಂದಲ್ಲಿ ಅಡ್ಮಿನಿಸ್ಟ್ರೇಟರ್ ಸಹ ಆಗಿದ್ದೆ. ಅದರಲ್ಲಿ ಕೂತ್ಕೊಂಡು ನೋಡಿದೆ ನಾನು, ಅದು ಒಬ್ಬರು ಮಾಡೋವಂಥ ಕೆಲಸ ಅಲ್ಲ, ಒಳ್ಳೆ ಒಂದು ಟೀಮ್ ಬೇಕು ಅದಕ್ಕೆ ಕೆಲಸ ಅದು ನಡ್ಸೋಕ್ಕೆ, ಎಲ್ಲ ಡೆವಲಪ್ಮೆಂಟ್ಸ್ ಮಾಡೋಕ್ಕೆ. ಆದರೂ ಸಹ ಒಂದು 1 year, 1.5 year ನಾನು ಅದರಲ್ಲಿ ಕುತ್ಕೊಂಡು ಕೆಲಸ ಮಾಡಿದೆ. ನಂಗೆ ಸುಮಾರು ನನಗೆ ತೊಂದರೆಗಳಾಯಿತು. ಆದ್ರೂ ನಾನು ನನ್ನ ಕೈದಲ್ಲಿ ಆಗುವಷ್ಟು ಕೆಲಸಗಳು ನಾನು ಆವಾಗ ಮಾಡಿದೆ.